ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತ ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಏನ್ಪಾ ಇವತ್ತಿನ ರೆಸಿಪಿ ಆಂಟಿ?
ಇವತ್ತಿನ ರೆಸಿಪಿ ನೋಡುವ. ಇವತ್ತ ಹಬ್ಬದ ಅಡಿಗೆನ ಹೇಳ್ಬೇಕಂದ್ರ ನಮ್ಮ ಉತ್ತರ ಕರ್ನಾಟಕಕ್ಕ ಏನಪ್ಪಾ ಅಂತಂದ್ರ Godhi huggi ಮಾಡಾಕತ್ತೇವಿ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ನಾಗ ಯಾವ ರೀತಿ ಮಾಡ್ತೇವಿ ಅನ್ನುವಂಥದ್ದನ್ನ ನೋಡೋಣಂತ. ಹಂಗಾದ್ರೂ ಕೂಡ ಅನ್ನ ಸಾರು, ಕೊಬ್ಬರಿ ಸಾರು ಮಾಡತ್ತೇವಿ. ಅನ್ನ ಸಾರು, Sandige happala, ಆಮೇಲೆ Badanekayi palya, ಯಾವ ರೀತಿ ನಮ್ಮ ಟೋಟಲ್ ಹಬ್ಬದ ಅಡಿಗೆ. ಅದ್ರಾಗ ಯಾಕಪ್ಪ ಅಂತಂದ್ರ ಸೋಮವಾರ ಇವತ್ತ ನಮ್ಮ ಸುಳ್ಳ ಕ್ಷೇತ್ರದ ಶ್ರೀ ಕ್ಷೇತ್ರ ಸುಳ್ಳದ ಕಲ್ಮೇಶ್ವರನ ಜಾತ್ರಾ ಮಹೋತ್ಸವ ಆಗಿ ಇವತ್ತ ನಾವು Godhi huggi ಮಾಡಾಕತ್ತೇವಿ. ಇವತ್ತ ಜಾತ್ರೆ ಐತ್ರಿ ನಮ್ಮೂರಾಗ ಕಲ್ಮೇಶ್ವರಂದ. ಹಿಂಗಾಗಿ ಎಲ್ಲರಿಗೂ ಆದರದ ಸ್ವಾಗತ
ಇವತ್ತ ಜಾತ್ರೆ ಸಲುವಾಗಿ ಸ್ಪೆಷಲ್ ಆಗಿ ಎಲ್ಲಾರು ನಮ್ಮೂರಾಗ ಗೋಧಿ ಹುಗ್ಗಿನ ಮಾಡ್ತಾರಲ್ಲ, ಅದಕ್ಕ ನಾವು ನಿಮ್ ಜೊತೆನೂ ಅದನ್ನ ಹಬ್ಬದ ಅದು ಜಾತ್ರೆ ವಿಶೇಷವಾಗಿ ಆಚರಿಸ್ಕೊಳ್ಳೋಣ ಅಂತ ಹೇಳಿ ನಾವು ಈ ರೀತಿಯಾಗಿ ಆಚರಿಸ್ಕೊಳಕತ್ತೇವಿ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ನಮ್ಮ ಸುಳ್ಳದ ಕಲ್ಲಪ್ಪಜ್ಜನ ಆಶೀರ್ವಾದ ನಿಮಗೂ ಎಲ್ಲರಿಗೂ ಇರ್ಲಿ ಅಂತ ಹೇಳಿ ಭಾವಿಸ್ತೀವಿ.
ಕೇಳ್ಕೊತೇವಿ. ಬರ್ರಿ, ಹಬ್ಬದ ಸಲುವಾಗಿ ನಾವು ಗೋಧಿ ಹುಗ್ಗಿನ ಆಮೇಲೆ ಹಬ್ಬದ ಅಡ್ಗಿನ ಉಳ್ದದ್ದೆಲ್ಲಾನು ಹೆಂಗ್ ಮಾಡ್ತೇವೆ ಅನ್ನುವಂಥದ್ದನ್ನ ನೋಡ್ಬಿಡೋಣ.
ಬರ್ರಿ, ಇವತ್ತು ಒಲಿ ಪೂಜೆನ ಮಾಡ್ಬಿಡ್ತಾರ ನೋಡಂಟಿ.
ಹಾ, ಮಾಡ್ಬಿಡುವ. ಎರಡು ಒಲಿ ಹಾಕೇನಿ ಇವತ್ತ.
ಎರಡು ಒಲಿ ಹಾಕೋದ್ ನೋಡ್ರಿ. ಮತ್ತೆ
ಹ್ಮ್, Godhi huggi ಕುದಿಬೇಕಲ್ಲ.
ಹುಗ್ಗಿ ಕುದಿಬೇಕು.
ಹಾ
ಆಮೇಲೆ ಇತ್ತಾಗ ಅನ್ನ, Badanekayi palya, ಸಾರು ಎಲ್ಲ ರೆಡಿ ಆಗ್ಬೇಕಲ್ಲ.
ಹ್ಮ್, ನಾಲ್ಕೈದು ಐಟಮ್ ಅಕ್ಕಾವಲ್ಲ, ಹಿಂಗಾಗಿ ಒಂದ ಒಲಿ ಆದ್ರೆ ಲೇಟ್ ಆಕತ್ತೆ ಅನ್ನೋದು. ಒಂದ್ ಕಡೆ Godhi huggi ಕುದಿಯಾಕಿ ಇನ್ನೊಂದ್ ಕಡೆ ಉಳ್ದದ್ದೆಲ್ಲ ರೆಸಿಪಿನೂ ಮಾಡ್ಕೊತ ನಿಲ್ಲೋದು.
ಹ್ಮ್
ಹಾ, ಒಲಿ ಉರಿ ಹಚ್ಚಿ ಪಟ ಪಟ ಗೋಧಿ ಕುದಿಯಾಕ ಇಟ್ಬಿಡು.
ನೋಡ್ರಿ,
ಹುಗ್ಗಿಗೆ ದೌಡ್ ಕುದಿಯಂಗಿಲ್ಲ. ಓ
ಇದು ಗೋಧಿ ಹುಗ್ಗಿಗೆ ಕಟ್ಗಿನ
ಹಾ, ಇಡು. ನೀರು ಹೆಸರಿಡ, ಹೆಸರಿಟ್ಟಿಂದ ಅವ್ ನೀರ್ ಕುದಿಯಾಕತ್ತಿಂದ ಹಾಕಾಕ್ ಬರೋದು ಗೋಧಿನ.
ಆಂಟಿ.
ಹ್ಮ್
ಗೋಧಿ ನೋಡ್ರಿ, ಇವು ಪಾಲಿಸ್ ಗೋಧಿ.
ಹಾ
ಅರ್ಧ ಕೆಜಿ ಗೋಧಿ ಇದಾವ ಆಂಟಿ ಇವು.
ಹಾ
ಇವನ್ನ ಬೆಳಗ್ಗೆ ನೆನೆ ಹಾಕೇನ್ ನೋಡ್ರಿ. ಇವನ್ನ ಪಾಲಿಸ್ ಗೋಧಿ ಸಿಗ್ತಾವ ಈಗ.
ಹ್ಮ್
ಮೊದಲಾದ್ರ ಗೋಧಿನ ಕುಟ್ಟಿ ಅದ್ರದ್ದು ಸಪ್ಪೆ ಎಲ್ಲ ತೆಗೆದು ಕೈ ನೀರ್ ಹಚ್ಚಿ ಕುಡ್ತಿದ್ರ.
ಹ್ಮ್
ಕುಟ್ಟಿ ಆಮೇಲೆ ಆರಾಕಿ ತೋಡು ಕೇರ್ತಿದ್ರ ಅದನ್ನ. ಈಗ ಏನಿಲ್ಲ, ರೆಡಿನ ಸಿಗ್ತಾವ ಈಗ.
ಹ್ಮ್ ಹ್ಮ್
ಒಂದ್ ಅರ್ಧ ಕೆಜಿ ಅದಾವ ನೋಡ್ರಿ. ಇವನ್ನ ರಾತ್ರಿನ ನೆನೆ ಇಟ್ಟನಿ ಇದು ಬೆಳಗ್ಗೆ.
ಹುಗ್ಗಿ. ಹಾ, ಪಾಲಿಶ್ ಗೋಧಿ ಅಥವಾ ಹುಗ್ಗಿ ಗೋಧಿ ಅಂತಂದ್ರ ಮಾರ್ಕೆಟ್ನಾಗ ಕೊಡ್ತಾರ.
ಹ್ಮ್
ಬೆಳಗ್ಗೆ ಆರು ಗಂಟೆ ಸುಮಾರು ನೆನೆಕೆ ಇವನ್ನ.
ಬೆಳಿಗ್ಗೆ ಆರು ಗಂಟೆಗೆ ಆರು ಗಂಟೆಗ ನೆನೆ ಹಾಕೇನಿ.
ಹ್ಮ್ ಹ್ಮ್
ಇವನ್ನ ಕುದಿ ನೀರಾಗ ಹಾಕಿ ಬಾಯಿ ಮುಚ್ಚಿ ಬಿಡ್ತೇವಿ. ಮಸ್ತ್ ಅಳತಾವ್ ನೋಡ್ರಿ ಇವ ಗೋಧಿ ಎಲ್ಲ ಕುದ್ದ.
ಡೈರೆಕ್ಟ್ ಆಗಿ ಕುದಿ ಹಾಕ್ಬೋದಲ್ವಾ?
ಡೈರೆಕ್ಟ್ ಆಗಿ ಕುದಿ ಹಾಕಿದ್ರು ಆಕತಿ, ಆದ್ರ ನಾವು ಒಂದ್ ಸ್ವಲ್ಪ ಬಾಳೊತ್ತು ಕುದಿತಂದ್ರ ಇದು ನೆನೆದಿತ್ತಂದ್ರ ಬಾಳ ಚಲೋ ಕುದಿತೈತಂಟಿ.
ಹ್ಮ್ ಹ್ಮ್
ಅದ್ರ ಸಲುವಾಗಿ ಕಾಳು ಕಾಳು ಉಳಿಯಂಗಿಲ್ಲ.
ಹ್ಮ್
ಆದ್ರ ಡೈರೆಕ್ಟ್ ಆಗಿ ಹಾಕಿದ್ವಿ ಅಂತಂದ್ರ ಅದು ಓವರ್ ನೈಟ್ ಕುದಿಬೇಕ, ಅಂದ್ರ ಚಲೋ ಆಕತಿ.
ಹ್ಮ್ ಭಾಳ ತನಕ ಅಂದ್ರೆ ಹೆಚ್ಚು ಕಮ್ಮಿ ಒಂದ್ ನಾಲ್ಕೈದು ತಾಸು ಕುದಿಬೇಕದ ಒಲಿ ಮ್ಯಾಲ.
ಹ್ಮ್ ಈಗ ನಾನು
ಇದು ನೆನೆ ಹಾಕಿದ್ರ ಅಂದ್ರೆ ಒಂದ್ ತಾಸ್ನ್ಯಾಗ ಅಂದ್ರೆ ಎಲ್ಲ ಕುದ್ ರೆಡಿ ಆಗ್ಬಿಡ್ತೈತಿ.
ಕುದ್ದು ರೆಡಿ
ಹ್ಮ್ ಆದ್ರೂ Godhi huggi ಮಾಡೋದು ಟೈಮ್ ಬೇಕು, <laughs> ಅರ್ಜೆಂಟಾಗಿ ಮಾಡೇನಿ ಅಂದ್ರೆ ಆಗಂಗಿಲ್ಲ.
ಆಗಂಗಿಲ್ಲ.
ಕುಕ್ಕರ್ನಾಗ ಆದ್ರೆ ಮಿನಿಮಮ್ ಒಂದು ಹತ್ತು ಸೀಟಿ ಅಂತ ಒಂದ್ ಎರಡು ಮೂರು ಸರಿ ಕೂಗಿಸ್ಬೇಕು.
ಆದ್ರೂ ಕುಕ್ಕರ್ನಾಗ ಏನ್ ಕಿಂತ್ರ ಅಂಟಿ ಒಲಿ ಮ್ಯಾಲ ಕುದಿಸಿ ಅದನ್ನ ಮಗಚ್ ಮಾಡ್ತಾರಲ್ಲ, ಅದ್ರಂಗ ಆಗುದಿಲ್ಲ.
ಹಾ ಹೌದು.
ಇವನ್ನ ಕೆಲವೊಬ್ರು ಏನ್ ಮಾಡ್ತಾರ, ನೆನೆ ಹಾಕಿ ಅವನ್ನ ರುಬ್ಬಿ ಮಾಡ್ತಾರ.
ಹ್ಮ್
ಒಬ್ಬ ಯಾರ್ಯಾರು ಹೆಂಗ್ ಹೆಂಗ್ ನೋಡೋ ಅವ್ರವ್ರ ಮೆಥಡ್ ಒಳಗ್ ಮಾಡ್ತಿರ್ತಾರ.
ಹ್ಮ್
ಬೇಕಾದಂಗ ಮಾಡಿದ್ರುನು ಕುದಿಸಿ ಮಾಡಿದ್ Godhi huggi ತಳಗ ಯಾವ್ದಾದ್ರುನು ಮಸ್ತ್
ಹೌದು. <laughs> ರುಬ್ಬಿ ರುಬ್ಬಿನೂ ಮಾಡ್ಬೋದು, ಹಿಂಗೆ ನೆನೆ ಹಾಕಿ ಕುದಿಸ್ಬೋದು, ಇಲ್ಲ ಡೈರೆಕ್ಟಾಗಿ ಕುದಿಸ್ಬೋದು. ಮೂರ್ ಥರ ಮಾಡ್ಬೋದು ಇದನ್ನ.
ಅವೆಲ್ಲ ಈಸಿ ಅನಸ್ತಾವ ಅಷ್ಟ, ಟೇಸ್ಟ್ ಬರಂಗಿಲ್ಲ.
ಹಾ ಹೌದು. ಆಮೇಲೆ ಇವಾಗ ಬರ್ತತಿ ಈಗ ಒಂಥರ ಹೆಂಗಂದ್ರ ನುಚ್ಚು ಗೋಧಿ ತರ್ತಾರ, ಇವನ್ನ ಪಾಲಿಶ್ ಗೋಧಿನ ನುಚ್ಚಾಗಿದ್ದು ತರ್ತಾರ.
ಹ್ಮ್
ಅವು ದೌಡ್ ಕುದಿತಾವ್ ಕರೆ, ಆದ್ರ ಡೈರೆಕ್ಟ್ ಈ ಗೋಧಿ ಕುದಿಸಿ ಮಾಡ್ದಂತ ಟೇಸ್ಟ್ ಬರಂಗಿಲ್ಲ ಅದಕ್ಕೆ.
ಬರಂಗಿಲ್ಲ.
ಅದೊಂಥರ ಶಿರಾ ಟೇಸ್ಟ್ ಬಂದ್ಬಿಡ್ತೈತಿ.
ಹೆಸರಿಗೆ ಗೋಧಿ ಅನಸ್ತತಿ ಅಷ್ಟ, Godhi huggi ಅನ್ಸಂಗಿಲ್ಲ ಅದು.
ಹಾ ಹ್ಮ್ ಈಗೇನ್ ಬಸಾಕತ್ತಿ ಅವನ್ನ ಬಸದು ಅವನ್ನ ಹಾಕ್ಬಿಡ್ದನ.
ಇವನ್ನ ಹಾಕ್ಬಿಡುದ್ ನೋಡಿ, ಒಂದೀಟು ಶಪ್ಪಿಲ್ಲ ಏನಿಲ್ಲ ನೋಡಿ ಹಿಂಗ ಗೋಧಿ.
ಹ್ಮ್ ಹಂಗ ಅಕ್ಕಿನೂ ತೊಳೆದು ಇಡಾತ ನೋಡು ಅನ್ನಕ್ಕ.
ಹ್ಮ್
ತಗ ಗೋಧಿನೂ ಗೋಧಿ ಕುದ್ಸಾಕಂತ ಹೇಳಿ ನೀರು ಇಟ್ಟಿದ್ದಾತ. ಈ ಕಡೆ ಅನ್ನಕ್ಕೂ ಇಟ್ಬಿಡ್ತಾನಿ. ಅನ್ನಕ್ಕೆ ಸ್ವಲ್ಪ ಉಪ್ಪು, ಒಂದಿಟ ಇದು ಅನ್ನ ರೆಡಿ. ಅದು Godhi huggi ಆಮೇಲೆ ಅನ್ನದ ರೆಡಿ ಆಗೋಗ್ಬಾರ್ದ ಸಾರು ಪಲ್ಯ ಉಳ್ದದ್ದೆಲ್ಲ ರೆಡಿ ಮಾಡ್ಕೊಬಿಡು.
ಹ್ಮ್
ನೀರ್ ಹೆಸ್ರು ಬಂದಾವ ಮಾದೇವಿ, ಗೋಧಿ ಹಾಕ್ಬಿಡ್ತಾನ ನೋಡು.
ಹ್ಮ್ ಗೋಧಿ ಹಾಕ್ತೀರ? ಹಾಕ್ರಿ.
ಹ್ಮ್ ನೆನೆದಂತ ಗೋಧಿ ನೋಡಿದ್ದ ಹೆಂಗ ಅನಸ್ತತಿ ಎಲ್ಲ ಪೂರ್ತಿ ನೆಂದತಿ, ತಡ ಎಲ್ಲ ಕುದಿತೈತಿ.
ಹ್ಮ್ ಅದೇನ ಕುದ್ಸಿದ ಗೋಧಿ ಏನ್ ಮ್ಯಾನ್ ಆಕತ್ ನೋಡಿ ಹುಗ್ಗಿ ಅನ್ನೋದು, ಅಷ್ಟು ಇದು ಆಕತ್ ಅದು.
ಹ್ಮ್ ಹೌದು.
ಗೋಧಿ ಹಾಕಿನಲ್ಲ, ಹಂಗ ಸ್ವಲ್ಪ ಇದಕ್ಕ ಒಂದ್ ಚಮಚದಷ್ಟು ಅಷ್ಟ ಎಣ್ಣೆ ಹಾಕ್ತಾ ನೋಡುವ.
ಎಣ್ಣೆ ಹಾಕ್ತೀರಿ? ಹ್ಞೂ ಹ್ಞೂ
ಅಂದ್ರ ಜಾಸ್ತಿ ಉಕ್ಕು ಬರಂಗಿಲ್ಲ, ಆಮೇಲೆ ಚಲೋತ್ನಂಗೆ ಕುದಿತೈತಿ ಎಣ್ಣೆ ಹಾಕೋದ್ರಿಂದ.
ಹ್ಞೂ
ಈಗಿದು ಸ್ವಲ್ಪ ಸ್ವಲ್ಪ ಯಾಕ ಪೂರ್ತಿ ಹಣ್ಣಾಗಿ ಕುದಿಯೋ ಮಟ ಇಷ್ಟ ಬಿಟ್ಬಿಡು ಇದನ್ನ.
ಹ್ಞೂ ಒಲಿ ತುಂಬ ಉರಿ ಮಾತ್ರ ಇರ್ಬೇಕು ನೋಡ್ರಿ.
ಕಾಯಂಬೇಕ
ಏನ್ವಾ ಆಂಟಿ, Godhi huggi ಡಬ್ರಿಗೂ ರಾಡಿ ಹಚ್ಚಕತ್ತೆ?
ಗಾಡಿ ಹತ್ತಾತ ನೋಡುವ. ಅಂದ್ರ ಒಲಿ ಮ್ಯಾಗ ಇಟ್ಟು ದೌಡ್ ಕರ್ಗ ಆಗ್ಬಿಡ್ತಾವ, ತಿಕ್ಕಾಕ್ ಭಾಳ ವಜ್ಜ ಅನ್ಸ್ತತಿ.
ಹ್ಞೂ
ಹಿಂಗಾಗಿ ಅದ್ರ ಕುದ್ದಿದ್ದು ಇದಕ್ಕೆ ತೆಗೆದು ಬೆಲ್ಲ ಹಾಕ್ಬೇಕಲ್ಲ, ರಾಡಿ ಹಚ್ಚಿರ್ತೈತಿ.
ಹ್ಞೂ ಹ್ಞೂ
ಹ್ಮ್
Godhi huggi ಮಸ್ತ ಕುದಿಯಾಕತತ್ ನೋಡಂಟಿ. ನೋಡ್ರಿ ಇಲ್ಲ ಈ ನಮನಿ ಕುದಿತಿರ್ಬೇಕದು, ಉರಿ ಒಟ್ಟ ತಪ್ಪಬಾರ್ದು ಅದಕ್ಕ.
ಕುದಿಯಾಕತ್ತೈತಲ್ಲ. ಹ್ಮ್ ಹೌದು,
ಅಂದ್ರ ಮಸ್ತ್ ತಲೆ ಒಡಿಯಂಗ್ ಕುದಿತಿತ್ತು.
ದೌ ದೌಡ್ ಕುದಿತೈತಿ ಹಂಗ. ಅವಾಗ ಅನ್ನ ರೆಡಿ ಆಗೈತ್ ಮಾದೇವಿ, ಇಳಿ ಬಿಡ್ತಾನಿ.
ಹ್ಮ್ ಹ್ಮ್
ಹಂಗ ಇಲ್ಲ ಬದ್ನಿಕಾಯಿನ ಹೆಚ್ಚಿಟ್ಕೊಂಡ ನೋಡ, ಇವನ್ನ Badanekayi palya ಮಾಡ್ಬಿಡ್ತಾನಿ.
ಹ್ಮ್
ಒಗ್ಗರಣೆಗೆ ಎಣ್ಣೆ, ಸಾಸ್ವಿ, ಜೀರಿಗೆ, ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು, ಹಸಿ ಖಾರ, ಆಮೇಲೆ ಹೆಚ್ಚಿಟ್ಟ ಇಟ್ಕೊಂಡಂತ ಬದ್ನಿಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಮಸಾಲ ಪುಡಿ, ಸ್ವಲ್ಪ ಸಕ್ರೆ, ಆಮೇಲೆ ಲಾಸ್ಟಿಗೆ ಒಂದಿಟ್ಟು ಹುರ್ಳ ಪುಡಿ,
ಪುಡಿ, ಹುಚ್ಚೆಳ್ಳು ಪುಡಿ,
ಹುಚ್ಚಳ ಪುಡಿನೂ ಅಂತಾರ. ನಮ್ಮ ಉತ್ತರ ಕರ್ನಾಟಕದ ಅಡಿಗೆಗಳಿಗೆ ಹಾಕುವಂತ ಸ್ಪೆಷಲ್ ಪುಡಿ. ಇದಕ್ಕ ಸ್ವಲ್ಪ ನೀರು, ಒಂದೆರಡು ನಿಮಿಷ ಕುದ್ಕೊಂಡ್ಬಿಡ್ಲಿ. ಪಲ್ಯ ಕುದಿ ಆಗೈತ್ ಮಾದೇವಿ.
ಹ್ಮ್
ಆ ಇದು ಗೋಧಿ ಇನ್ನೊಂದ್ ಸ್ವಲ್ಪ ಕುದೀಲಿ, ಇನ್ನೂ ಪೂರ್ತಿ ಆಗಿಲ್ಲ.
ಹ್ಮ್
ನಾವು ಸಾರು ಮಾಡೋ ಅಷ್ಟೊತ್ತಿಗೆ ಅದು ಗೋಧಿ ಎಲ್ಲ ಕುದ್ ಬಿಡ್ತೈತಿ. ಆಮೇಲೆ ಬೆಲ್ಲ ಹಾಕೋದು.
ಆಂಟಿ, ಇದು ಇನ್ನೂ ಕುದಿಬೇಕು ನೋಡ್ದ, ಇಷ್ಟು ಕುದ್ದತ್ತಂದ್ರೂ ಇನ್ನೂ ಕುದಿಬೇಕು ನೋಡ್.
ಹ್ಮ್ ಹ್ಮ್ ಇನ್ನೊಂದು ಅರ್ಧ ತಾಸು ಕುದೀಲಿ.
ಹ್ಮ್
ಪಲ್ಯ ರೆಡಿ ಆತ್ ಮಾದೇವಿ.
ಹಾಂ, ಇಳುತ್ತೇನು?
ಇಳಿ ಬಿಡ್ತಾನೆ, ಕೊತ್ತಂಬರಿ ಹಾಕ್ತಾನೆ ಒಂದಿಟ್ಟು. ಸಾರು ಮಾಡ್ಬಿಡ್ತಾನ ಮಾದೇವಿ.
ಹ್ಞೂ, ಹಾಕ್ಬಿಡ್ರಿ ಅದಕ್ಕೊಂದು ಪಟಾಪಟ ಒಗ್ಗರಣೆ.
ಹ್ಮ್ ಒಗ್ಗರಣೆಗೆ ಎಣ್ಣೆ, ಸಾಸ್ವಿ, ಜೀರಿಗೆ, ಒಗ್ಗರಣೆಗೆ ಕರಿಬೇವು, ಆಮ್ಯಾಗ ಇಲ್ಲ ಐತ್ ನೋಡ ಇದು ಕೊಬ್ಬರಿ ಪೇಸ್ಟ್. ಕೊಬ್ಬರಿಗೆನ ನಾನು ಹಸಿ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಏಲಕ್ಕಿ, ಲವಂಗ, ಜೀರಿಗೆ, ಆಮೇಲೆ ಮರಾಠಿ ಮೊಗ್ಗು, ಆಮೇಲೆ ಮೆಣಸ್ಕಾಳು ಎಲ್ಲ ಹಾಕಿ ರುಬ್ಬೇನಿ ಇದಕ್ಕ.
ರುಬ್ಬಿದ್ದ ಕೊಬ್ಬರಿ.
ಕೊಬ್ಬರಿ ಸಾರು,
ಹ್ಞೂ,
ಸ್ವಲ್ಪ ಖಾರ
ಒಣ ಖಾರ ಪುಡಿ. ಇದು ಕೊಬ್ಬರಿ ಕುದಿಯಾಕತ್ತನ ಆಂಟಿ ಇದು?
ಕುದಿಯಾಕತ್ತ ನೋಡುವ.
ಹ್ಞೂ
ಈಗ ಅದಕ್ಕೆ ಎಷ್ಟು ಬೇಕಲ್ಲ ನೋಡ್ಕೊಂಡು ನೀರು ಹಾಕ್ತಾನೆ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಒಂಚೂರು ಬೆಲ್ಲ. ಬೆಲ್ಲ ಇಷ್ಟ ಇದ್ದವ್ರು ಹಾಕೋಬಹುದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಗರಂ ಮಸಾಲ ಪುಡಿ.
ಆಂಟಿ, ನೀವು ಕೊಬ್ಬರಿ ಸಾರಿ ಬರೀ ಕೊಬ್ಬರಿ ಅಷ್ಟೇ ಹಾಕಿರ್ನ, ಟೊಮೆಟೊ ಹಾಕ್ಲಿಲ್ಲ?
ಹಾ ಏ ಹಾಕೇನ್ವಾ, ನಾನು ಹೇಳೋದು ಮರ್ತೆ ನಿನಗ.
ಹ್ಞೂ
ನಾನು ಕೊಬ್ಬರಿ ಏನು ರುಬ್ಬೇನಲ್ಲ, ಅದ್ರಾಗ ಮೂರ್ ನಾಲ್ಕು ಟೊಮೆಟೊನ ಹಾಕಿ ರುಬ್ಬಿದ್ದೆ.
ಹ್ಞೂ ಹ್ಞೂ
ನಾ ಆಗ ಮರ್ತೆ ನಿನಗೆ ಹೇಳಾಕಂತ ಹೇಳಿ.
ಹ್ಞೂ
ಉಳ್ದಂತ ಕೊಬ್ಬರಿಗೆನ ಟೊಮೆಟೊ ಹಾಕೇನಿ ಒಂದು ಮೂರ್ನಾಲ್ಕು ಹಾಕಿ, ಅದಕ್ಕೆ ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸ್ಕಾಳು, ಮರಾಠಿ ಮೊಗ್ಗು ಎಲ್ಲಾನು ಹಾಕಿ, ಅದ್ರ ಕೂಡ ಬೆಳ್ಳುಳ್ಳಿ, ಆಮೇಲೆ ಹಸಿ ಶುಂಠಿ ಎಲ್ಲಾನು ಕೂಡ ಹಾಕಿ ರುಬ್ಬಿದ್ದೆ ಅದು.
ಹ್ಞೂ
ಈಗಿದು ಕುದಿ ಬರ್ಲಿ.
ಹ್ಞೂ ಜ್ವಾನಿ ಎಲ್ಲ ಹಾಕಿದ್ರೆ ಅದಕ್ಕೆ ಉಪ್ಪು ಖಾರ ಅದು.
ಎಲ್ಲ ಮುಗೀತಿದ್ದದು.
ಹಾಂ, ಬಾಯಿ ಮುಚ್ಚಿಬಿಡ್ರಿ ಹಂಗಾರ.
ಈಗ ಸ್ವಲ್ಪ ಕುದೀಲಿ.
ಸಾರು ಕುದಿಯಾಕತ್ತ ಆಂಟಿ?
ಕುದಿ ಆದತ್ ನೋಡುವ, ರೆಡಿ ಆದಂಗಾತು ಎಲ್ಲ ಸಾರಿಗೆ.
ಹ್ಞೂ ಹ್ಞೂ, ಘಮ ಘಮ ಅನ್ನತೈತಿ.
ಎಷ್ಟೊಂದು ಮಸ್ತ್ ಕಾಣತ್ತದಲ್ಲ, ಘಮ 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 ಅನ್ನತದ ಕೊಬ್ಬರಿ ಸಾರು. ಲಾಸ್ಟಿಗೆ ಒಂದ್ ಸ್ವಲ್ಪ ಕೊತ್ತಂಬರಿನ ಹಾಕ್ಬಿಡ್ತಾನು.
ಸಾರ್ ರೆಡಿ ಆತ್ ಮಾದೇವಿ.
ಹ್ಮ್
ಇನ್ನೊಂದೆರಡ ಶಾಂಡಿಗೆ ಅದು ಕರ್ದ್ ಬಿಡೋಣಂತ.
ಹ್ಮ್
ಶಾಂಡಿಗೆ ಕರಿಯಾಕಂತ ಬಾಳಿಗೆ ಇಟ್ಟಾನಿ.
ಹ್ಮ್
ಆದ್ರ ಮೊದ್ಲೇಕ ಸ್ವಲ್ಪ ಗಸಗಸಿ ಬೆಚ್ಚಗ್ ಮಾಡ್ಕೊಳ್ಳೋದು, ಆಮೇಲೆ ಕಸ್ಕ ಇದೇನಿದು ಜಾಜಿಕಾಯಿನ, ಆಮೇಲೆ ಗೋಡಂಬಿ ದ್ರಾಕ್ಷಿನ ಎಲ್ಲಾನು ಕರ್ದ್ ತಕೊಂಡ್ಬಿಡ್ತಾನಿ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಹಿಂದಾಡಿ ಎಣ್ಣೆ ಆಗ್ಬಿಡ್ತದ ಅದು ಬಾಳಿಗೆ. ಮೊದ್ಲೇಕ ಗಸಗಸಿನ ಬೆಚ್ಚಗ್ ಮಾಡ್ಕೊಂಡ್ಬಿಡ್ತಾನ ನೋಡುವ.
ಹ್ಮ್
ಗಸಗಸಿನ ತೆಗ್ದಾನಿ.
ಹ್ಮ್
ಹಂಗ ಇದು ಜಾಜಿಕಾಯಿ, ಇದನ್ನ ಬೆಚ್ಚಗ್ ಮಾಡಾಕ
ಹ್ಮ್ ಹ್ಮ್
ಸ್ವಲ್ಪ ಏಲಕ್ಕಿ ಲವಂಗ ಅವನು ಬೆಚ್ಚಗ್ ಮಾಡ್ತಾನಿ.
ಹ್ಮ್ ಹುರಿದ್ರ ಕಂಪು ಜಾಸ್ತಿ ಆಕತಿ ಅಂತ ಹೇಳಿ ಹುರಿತಾರಲ್ಲ ಆಂಟಿ ಅವ್ನ.
ಹ್ಮ್ ಹ್ಮ್ ಏನ ಹುರಿದು ಹುರಿಬೇಕಂತಂದ್ರ ಕಂಪು ಜಾಸ್ತಿ, ಅದ್ರ ಘಮ ಬಿಡ್ತತಿ ಹುರಿದಾಗ.
ಹ್ಮ್
ಸ್ವಲ್ಪ ತುಪ್ಪ ಹಾಕ್ತಾನ ನೋಡುವ.
ಹ್ಮ್
ಗೋಡಂಬಿನ ದ್ರಾಕ್ಷಿನ ಕರ್ಯಾಕ.
ಹ್ಮ್
ಈಗ ಗೋಡಂಬಿ ಹಾಕ್ತಾನ ನೋಡುವ ಫಸ್ಟ್,
ಹ್ಮ್
ಆಮೇಲೆ ದ್ರಾಕ್ಷಿ. ಈಗ ಎಣ್ಣೆ ಹಾಕ್ತಾನ ನೋಡುವ ಶಾಂಡಿಗೆ ಮೆಣಸಿನ್ಕಾಯಿ ಎಲ್ಲ ಕರ್ಯಾಕ.
ಹ್ಮ್ ಇನ್ವಾ ಆಂಟಿ ಶಾಂಡ್ಗಿ ಪಾಪಡೆ ಮೊಸರುಗಾಯಿ ಅದು ಕರಿಯಾಕತ್ರಿ ಹಪ್ಪಳ ಅದು.
ಹ್ಮ್ ಎಲ್ಲ ಕರ್ಯಾಕತ್ತ ನೋಡುವ.
ಹ್ಮ್
Godhi huggi ಕೂಡ ಮೇನ್ ಶಾಂಡಿಗೆ ಬೇಕು, ಯಾವ ಥರ ಬೇಕಾದಿರ್ಲಿ ಶಾಂಡಿಗೆ ಮೆಣಸಿನ್ಕಾಯಿ ಬೇಕು ಮೊದ್ಲೇಕ.
ಹ್ಮ್ ಅದಿದ್ರವ.
ಹ್ಮ್
ಹ್ಮ್ ಕರಿದಾತ ಆಂಟಿ?
ಸರಿ ಆತ್ ನೋಡುವ. Sandige happala ಮೆಣಸಿನ್ಕಾಯಿ ಇವೆಲ್ಲ ಅದು ಪಾಪಡೆ ಇಷ್ಟೆಲ್ಲ ಕರ್ದನಿ.
ಹ್ಮ್
ಇನ್ನ Godhi huggi ಏನಾಗೈತೆ ನೋಡ ಬಿಡುವ.
ಹ್ಮ್ ಬರ್ರಿ.
Godhi huggi ಸಿದ್ಧತೆ ಚಲೋ ಆತನೋ ಮಾದೇವಿ?
ಹಾ, Godhi huggi ಎಲ್ಲ ಅದ ಆಂಟಿ.
ಹಾ
ಈಗ ಕುದತ್ ನೋಡ್ರಿ, ಈ ರೀತಿ ಕುದತ್ ನೋಡಂಟಿ ಇದು Godhi huggi ಎಲ್ಲ.
ಹ್ಮ್ ಹಾ
ಇನ್ನು ಇದಕ್ಕೆ ಏನೈತಲ್ಲ, ಇದನ್ನ ಒಂದ್ ಸ್ವಲ್ಪ ಮಗಚುನ್ರಿ. ಮಗಚಿ ಇದಕ್ಕ ಬೆಲ್ಲ ಕೂಡ್ಸಿ ಕುದಿಯಾಕಿಡು.
ಮಗಸ್ ಹ್ಮ್ ಹ್ಮ್
ಅದೇನ್ ಭಾಳ ಆಗುದಿಲ್ಲ, ಇದ ಕುದಿದ ಟೈಮ್ ಹಿಡಿತೈತಿ.
ಹ್ಮ್
ಇಳ್ಕೊಂತ ನೋಡಿ ಈಗ.
ಹಾ ಕೆಳಗೆ ಇಳ್ಕೊಂಬಿಡು.
ಆಂಟಿ, ಇದನ್ನ ಹಿಂಗ ಮುಗಿಸ್ಬೇಕು ನೋಡ್ರಿ ಹಿಂಗ.
ಹ್ಮ್ ಹಾ, ಆ ರೀತಿ ಚಲೋ ಹೊತ್ನ್ಯಾಗ ಮುಗಿಚ್ ಮುಗಿಚ್ ಮುಗಿಚಿ.
ಹ್ಮ್ ಮನ್ಯಾಗ ಆದ್ರ ಮಿಕ್ಸಿಗೆ ಹಾಕ್ತೇವೆ ಕುದಿಸಿ, ಎಲ್ಲಿ ಹೊಲ್ದಾಗಲ್ಲ.
ಹಾ ಹಾ
ಹಿಂಗಾಗಿ ಈ ರೀತಿ ಇದನ್ನ ಹಿಂಗ ಮಗಸ್ಬೇಕು ನೋಡ್ರಿ. ಹ್ಮ್ ಎಷ್ಟು ಮಗಸ್ತೇವಲ್ಲ ಅಷ್ಟು ತಲಿ ಪೂರ ಹೊಡ್.
ಪೂರ್ತಿ ತಲೆ ಒಡ್ದಂಗ ಆಗ್ಬೇಕದ್ರದ್ ಗೋಧಿದು.
ಹ್ಮ್
ಚಲೋ ಹೊತ್ನ್ಯಾಗ ಕುದಿರ್ತತಿ, ಆದ್ರೂ ಮಗಚಿದ್ರನ ಹುಗ್ಗಿ ಅದ, ಇಲ್ಲ ಅಂದ್ರೆ ಸರಿ ಹಂಗುಲ್ಲ.
ಅಂದ್ರ ಬೆಲ್ಲ ಹಾಕಿಂದ ಕಾಳು ಆಕತ್ತದ ಹೊಳ್ಳಿ, ಅದಕ್ಕೆ ಅದನ್ನ ಇಷ್ಟು ಮುಗಿಸೋದ್ರಿ.
ಹ್ಮ್
ಕುದ್ದಿರ್ತತ್ ಅಂದ್ರೂನು.
ಹಾ
ಏನ್ Godhi huggi ಬೆಲ್ಲ ಹೊಡ್ಯಾಕತ್ರಿ?
ಬೆಲ್ಲ ಜಜ್ಜಾತ ನೋಡುವ.
ಹ್ಮ್
ಬೆಲ್ಲ ಜಜ್ಜಿ ಗೋಧಿ ಹುಗ್ಗಿಗಂತ ಹಾಕ್ಬಿಟ್ರ ಇವತ್ತಿನ ನಮ್ಮ ಜಾತ್ರೆ ಸ್ಪೆಷಲ್ Godhi huggi ರೆಡಿ.
ಇವತ್ತ ಜಾತ್ರಿ.
ಹ್ಮ್ ಕಲ್ಲಪ್ಪಜ್ಜನ ಜಾತ್ರಿ.
ಅತ್ತಿ ಸೊಸೆ ಮುದ್ದು ಮುದ್ದ ಮಾತು. ಆಂಟಿ,
ಹಾ
ಗೋಧಿನ ಮಗ್ಚಿದ್ದಾತಲ್ಲ ಕುದ್ದಿದ್ದನ್ನ, ಈಗ ಅದಕ್ಕ ಅರ್ಧ ಕೆಜಿ ಗೋಧಿ ಅಂತ ಹೇಳಿದ್ನಲ್ಲ, ಅದಕ್ಕ ಮುಕ್ಕಾಲ್ ಕೆಜಿ ಅಷ್ಟೇ ಬೆಲ್ಲ ಹಾಕ್ತಾರ ನೋಡ್ರಿ.
ಹಾ ಹ್ಮ್ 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 ಹಾಕ್ವಾ.
ಹ್ಮ್ ಈಗ ಹಾಕಿ ಕರ್ಗಾಕಿಡ್ತದ ಅದನ್ನ.
ಹಾ, ಚಲೋ ಹೊತ್ನ್ಯಾಗ ಬೆಲ್ಲದಾಗ ಕುದಿಬೇಕು ಈಗ ಅದು.
ಹ್ಮ್
ಇಷ್ಟೋ ಮಟ ನೀರಾಗ ಕುದ್ದಿದ್ದಾತು Godhi huggi, ಇನ್ನ ಬೆಲ್ಲದಾಗ ಕುದಿಯೋದು. ಕುದಿ ಹತ್ತನ ಮಾದೇವಿ.
ಹಾ ಆಂಟಿ, Godhi huggi ಬೆಲ್ಲ ಎಲ್ಲ ಹಾಕಿ ಇಟ್ಟಿದ್ವಲ್ಲ, ಎಲ್ಲ ಬೆಲ್ಲ ಕರಿಗೆ ಕುದಿ ಹತ್ತೈತ್ ನೋಡ್ರಿ.
ಹ್ಮ್
ಇದ ಹೆಂಗಾಗೈತ್ ನಾವ್.
ಹ್ಮ್
ಇದಕ್ಕೆ ಇನ್ನ ಜ್ವಾನಿ ಎಲ್ಲ ಹಾಕ್ಬಿಡುನ್ರಿ ಇದಕ್ಕೆ.
ಹ್ಮ್ ಹ್ಮ್
ಆಂಟಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾರ ನೋಡ್ರಿ.
ಹಾಂ, ಬೆಲ್ಲ ಸ್ವಲ್ಪ ಸೌಳು ಇರ್ತತಲ್ಲ, ಹಿಂಗಾಗಿ ಸ್ವಲ್ಪ ಉಪ್ಪು ಹಾಕ್ಬೇಕು ಅದಕ್ಕೆ.
ಹ್ಮ್ ಇದು ಏಲಕ್ಕಿ, ಲವಂಗ, ಜಾಜಿಕಾಯಿ, ಆಮೇಲೆ ಗಸಗಸಿ ಎಲ್ಲಾ ಮಿಕ್ಸ್ ಮಾಡಿ ಕೊಬ್ಬರಿನೂ ತೆರೆದಿಟ್ಟಿದ್ದು ಪುಡಿ ನೋಡ್ರಿ, ಇದನ್ನು ಹಾಕ್ತಾನೆ.
ಹ್ಮ್ ಹ್ಮ್ ಎಲ್ಲ ಅದ್ರಾಗ ಮಿಕ್ಸ್ ಐತ್ನೀಗ ಅದು.
ಹ್ಮ್
ಏಲಕ್ಕಿ, ಲವಂಗ, ಗಸಗಸೆ, ಜಾಜಿಕಾಯಿ, ಆಮೇಲೆ ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿ
ಕೊಬ್ಬರಿ ಮಿಕ್ಸ್ ಮಾಡಿ.
ಮಾ ಮಾ ಫೋನ್.
ಹ್ಮ್ ಗೋಡಂಬಿ, ದ್ರಾಕ್ಷಿ ಆಂಟಿ.
ತುಪ್ಪದಾಗ ಕರ್ದಿದ್ದು.
ಹ್ಮ್
ಹುಗ್ಗಿ ಮಸ್ತ್ ಬಿಡುವ ಇದು.
ಹ್ಮ್ ಮಸ್ತ್ ಆಗತ್ತೆ.
ಶ್ರೀ ಕ್ಷೇತ್ರ ಸುಳ್ಳ ಗ್ರಾಮದ ಶ್ರೀ ಕಲ್ಮೇಶ್ವರ ದೇವರ ಜಾತ್ರಾ ಮಹೋತ್ಸವದ ಸಲುವಾಗಿ.
ಆಂಟಿ ಸ್ವಲ್ಪ ತುಪ್ಪ ಹಾಕ್ತಾನ ನೋಡ್ರಿ.
ಹಾ ಹಾ ತುಪ್ಪ ಹಾಕ್ಬಿಡುವ ಮ್ಯಾಲ. ವಿಶೇಷವಾಗಿ ಮಾಡುವಂತ Godhi huggi.
ಇದಕ್ಕ ಇದಕ್ಕಿನ್ನು ಉತ್ತತ್ತಿ ಹಾಕ್ಬೋದು, ಆಮೇಲೆ ಕಡ್ಲೆಬೇಳೆ ಕುದಿಸಿ ಹಾಕ್ಬೋದು.
ಹಾ
ನಿಮಗೆ ಏನೇನ್ ಬೇಕಲ್ಲ ಇದಕ್ಕ ಹಾಕುವ ಗೋಧಿ ಹುಗ್ಗಿ ಹಾಕುವಂತದನ್ನ ಹಾಕ್ಬೋದು ಕುದಿಸಿ.
ಹ್ಮ್ ಅಂದ್ರ ಇನ್ನು ಕೇರ್ ಬೀಜ ಹಾಕ್ತಾರ ಇದಕ್ಕ, ಪಿಸ್ತಾ ಹಾಕ್ತಾರ, ಆಮೇಲೆ ಉತ್ತತ್ತಿ ಹಾಕ್ತಾರ, ಅವನ್ನೆಲ್ಲಾನು ಹಾಕೋಬಹುದು ಬೇಕಂದ್ರ.
ಹಾ ಈಗ ನಮ್ದು ಉತ್ತರ ಕರ್ನಾಟಕದ ಸ್ಪೆಷಲ್ Godhi huggi ರೆಡಿ ಆತ್ ನೋಡ್ರಿ.
ಹ್ಮ್
ಆಂಟಿ ಇವನ್ನ ಬಾಯಿ ಮುಚ್ಚಿ ಹೆಗಲ್ ತೊಳ್ಕೊಂಡ್ಬಿಡೋದು.
ಹ್ಮ್ ಹ್ಮ್
ಆಂಟಿ ಇಳುತ್ತ ನೋಡ್ರಿ.
ಇಳಿ ಬಿಡುವ, ರೆಡಿ ಆತ್ ಹುಗ್ಗಿ.
ಹ್ಮ್
ಎಲ್ಲಾನು ಬಡ ಬಡ ಹೆಗಲ್ ಒಂದ್ ತೊಳೆದ್ ಬಿಡ, ಹೆಗಲ್ ತೊಳೆದ್ ಎಡಿ ಮಾಡಕ್ ಬರ್ತೈತಿ.
ಭಾಳ ಅಪ್ಪಡಿ ಗೋಧಿ ಹುಗ್ಗಿ ಕೈ ಸುಟ್ಕೊ.
<laughs> ಹೆಗಲ್ ತೊಳಕತ್ತಿ ಅಮ್ಮದೇವಿ
ಹ್ಮ್ ಇಲ್ಲೇ ಆಗೈತೆ ಅಂತ ತಿಳ್ಕೊಂಡು ಹಿಂಗೆ ಹೋಗ್ಬಿಟ್ಟೆ
<laughs> ಸುಡ್ತನ್ ಕೈ.
ನಾನು ಇಟ್ಬಿಡ್ತೀನಿ. ಎಲ್ಲೂ ಇಲ್ಲ. ಇವತ್ತಿನ ದಿನ ನಮ್ಮ ಕ್ಷೇತ್ರ ಸುಳ್ಳದ ಕಲ್ಲ ಕಲ್ಮೇಶ್ವರನ ಜಾತ್ರೆ. ಅಂದ್ರ ನಾವು ಗೋಧಿ ಹುಗ್ಗಿನ ನೈವೇದ್ಯಕ್ಕ ಮಾಡೇವಿ. ಫಸ್ಟ್ ಕಲ್ಲಪ್ಪಜ್ಜಗ ನೈವೇದ್ಯ ಹಿಡಿದ್ಬಿಡೋಣ. ಆಮೇಲೆ ಗವಿ ಕಲ್ಲಪ್ಪಜ್ಜ, ಉಡ್ಚಮ್ಮ, ಬಾರ್ತ್ಯಮ್ಮ, ಬಾರ್ತ ಕರೆಯಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿ ದೇವ, ಮಳಿ ದೇವ, ಭೂಮಿ ತಾಯಿ ಎಲ್ಲಾ ದೇವರಿಗೂ ನೈವೇದ್ಯ ಅರ್ಪಿಸುನು. ಹೆಂಗಾಗೈತಿ? ಸೂಪರ್ ಆಗೈತೆ.
ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಆದಂತಹ Godhi huggi, ಕೊಬ್ಬರಿ ಸಾರು, Badanekayi palya, ಅನ್ನ, ಶಾಂಡ್ಗಿ, ಮೊಸರುಕಾಯಿ, ಆಮೇಲೆ ಹಪ್ಪಳ ಎಲ್ಲ ರೆಡಿ ಆಗ್ಯಾವು. ಆ ಹಂಗ ಇವತ್ತ ನಮ್ಮ ಊರ್ ಜಾತ್ರೆ ಎಲ್ಲ ಹಿಂಗಾಗಿ ಸ್ಪೆಷಲ್ ಆಗಿರುವಂತ Godhi huggi ರೆಡಿ ಆಗೈತಿ. ಇದೇ ರೀತಿ ನೋಡ್ರಿ ಸಿಂಪಲ್ ಆಗಿ Godhi huggi ಮಾಡುವಂತದ್ದು. ಯಾರಿಗೆಲ್ಲ ಗೊತ್ತಿಲ್ಲಲ್ಲ, ನೀವು ಒಂದ್ಸರಿ ನಿಮ್ಮ ಮನ್ಯಾಗೂ ಟ್ರೈ ಮಾಡ್ರಿ. ಹಂಗ ಇವತ್ತ ಸುಳ್ಳು ಕಲ್ಲಪ್ಪಜ್ಜನ ಜಾತ್ರೆ ಯಾರಿಗೆಲ್ಲ ನಮ್ಮ ಸುತ್ತಮುತ್ತಲು ಯಾರು ಅದೀರಿ ಅಂತಂದ್ರ ಬಂದ್ ಇವತ್ತ ಕಲ್ಲಪ್ಪಜ್ಜನ ದರ್ಶನ ಮಾಡ್ಕೊಂಡು ಅವನ ಕೃಪೆಗೆ ಪಾತ್ರರಾಗ್ರಿ.
Godhi ಅಂತ್ರುನು ಯಾರಿಗೆಲ್ಲ ಗೊತ್ತಿರಂಗಿಲ್ಲ, ಎಲ್ಲರಿಗೂ ಗೊತ್ತಿದ್ದ ಇರ್ತತಿ. ಯಾಕಂದ್ರ ಯಾವ್ದ ಫಂಕ್ಷನ್ ಆಗ್ಲಿ ಯಾವ್ದ ಹಬ್ಬ ಆಗ್ಲಿ ಮಾಡೋದ ಮೊದಲ್ ಗೋಧಿ ಹುಗ್ಗಿರಿ. ನಿಮ್ಗ ಯಾವ ರೀತಿ ಅನಸ್ತ ನಾವ್ ಮಾಡಿದ್ದು ಅಂತ ಹೇಳಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋನ ನೋಡ್ತೀರಿ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಹೊಸ ನೋಡೋರೆಲ್ಲಾನು ನಮ್ ಸ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ, ಇವತ್ತ ನಮ್ಮ ಊರಿನ ಸುಕ್ಷೇತ್ರ ಸುಳ್ಳದ ಕಲ್ಲಪ್ಪಜನ ಜಾತ್ರಾ ಮಹೋತ್ಸವದ ಅಂಗವಾಗಿ ಎಲ್ಲರೂ
ನಾವು ವಿಶೇಷವಾದ ಗೋಧಿ ಹುಗ್ಗಿನ ರೆಡಿ ಮಾಡೇವಲ್ಲ, ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಬರ್ರಿ.